ಅವನು ಯಾವ ಎಲ್ಲಿಂದ್ಬಿಟ್ಟು ನಮ್ಮ ನಮ್ಗೆಲ್ದಾರ ನೀವು ಊಟ ಮಡಿಬೇಕ ಬೇಡ ಅವ್ನ್ಗೆ ಕನ್ನಡ ನೈಸಿಕೆಗ ನೈ ಕನ್ನಡ ನೈಸಿಕೆಗ ಈ ಹಿಂದೂಸ್ತಾನೆ ಇದರ ಹಂಗ್ ಜೋಚ ಹಿಂಗೆ ಹೋಗಿಂಗ್ ಕನ್ನಡ ರೇಖಾರ ಹಿಂದೂಸ್ತಾನೆ ಹಿಂದೂಸ್ತಾನ ಮೇಲೆ ಕನ್ನಡಿಗರಿಗೆ ಇದು ಕೊನೆ ಎಚ್ಚರಿಕೆ ಒಬ್ಬ ಒಬ್ಬ ಕನ್ನಡಿಗರ ನಿಮ್ಮ ಅಷ್ಟೇ ಅದೇ ತರ ಜಾಂಚೆ ನಾವು ತೋರಿಸುತ್ತೆ ನೀನ್ ಈ ನೀಡೋದಕ್ಕಾಗೋದಿಲ್ಲ ಕನ್ನಡಿಗರು ಏನು ಯಾರನೇ ವಿಡಿಯೋ ನೋಡ್ತಾ ಇದೀರಾ ಮೊದಲ ವಿಡಿಯೋ ಹೆಂಗ್ ವೈರಲ್ ಆಯ್ತಲ್ಲ ಅದ್ರಲ್ಲಿ ಇವ್ನ ಏನೋ ಮೇಲ್ಗೆ ಕಾದ್ಕೊಟ್ಟಿದ್ವಿ ಅಂತ ಟೀಕ್ತಾ ಇದ್ದಾರೆ ಈ ವಿಡಿಯೋ ಮಾಡಿ ವೈರಲ್ ಇದಾಗ್ಬೇಕು ವೈರಲ್ ಈ ತರ ಕಾಂಚೇರಿ ತೋರ್ಸೋದು ಯಾವ ನೇಮನ ಇವನ್ಗೆಲ್ಲ ಇದೇ ಗತಿನೇ ಅಂತಕ್ಕಂಥದ್ದು ಗೊತ್ತಾಗ್ಬೇಕು ಕನ್ನಡಿಗರು ಲಕ್ಷ ಕೋಟಿ ಜನ ಬೇರೆ ಬೇರೆ ರಾಜ್ಯಗಳಲ್ಲಿ ಮಾತಾಡಿದ್ರು ಕೂಡ ಅಲ್ಲಿನ ಭಾಷೆ ಕಲಿತು ಅಲ್ಲಿನ ಭಾಷೆಯ ಜನರಿಗೆ ಗೌರವ ಕೊಡ್ಕೊಂಡು ಬದುಕ್ತಾ ಇದ್ದಾರೆ ಅದು ಕನ್ನಡಿಗರು ಆದ್ರೆ ಈಗ ಮಕ್ಕಳು ಎಲ್ಲಿಂದನೋ ಬಂದು ನಾವೇನಕ್ಕೆ ಕನ್ನಡ ಕಲಿಯಬೇಕು ನೀನು ಹಿಂದಿ ಕಲಿತು ಹಿಂದೂಸ್ತಾನ ಅನ್ನೋಷ್ಟು ದುರಂತದಿಂದ ಮಾತಾಡ್ತಾರಲ್ಲ ಇದನ್ನ ಈ ಬಣ್ಣದ ಶಾಲ ಕೊಟ್ಟಿರ್ತಕ್ಕಂಥ ನಾವು ಕಲಿಸೋದಿಲ್ಲ ನಡ ಮುರಿದು ಕನ್ನಡ ಕಲಿತೀರಿ ಇದು ಹಿಂದಿಯ ನಿಜ ಹಿಂದಿಯ ಅಲ್ಲ ಮೊದಲಾಗಿ ಈನಲ್ಲಿರೋದು ಇಲ್ಲ ಸಂತೋಷ್ ಅವರು ಕಡೆ ಈ ಕೂಡ್ಲೆ ಕೆಳಗೆ ತೆಗೆದು ರಾತ್ರಿ ರಾತ್ರಿಯಲ್ಲಿ ಈ ಕೂಡಲೇ ಹೇಳ್ತೀನಿ ರಿಟರ್ನ್ ಬಸ್ ಟಿಕೆಟ್ ಬುಕ್ ಮಾಡ್ಬಿಟ್ಟು ಇದನ್ನ ಕಳಿಸ್ತಾ ಇರಬೇಕು ಇದು ಕ್ಷಮೆ ಕೇಳ್ದೆ ಅಂದ್ಬಿಟ್ಟು ಏನಕ್ಕೆ ಏನು ಕೇಳ್ತೇಳ್ತಾ ಇದೀನಿ ಪದೇ ಪದೇ ನಾವು ಕ್ಷಮಿಸೋವಂತದ್ದು ಈ ತರ ಪ್ರಕರಣಗಳು ಹೆಚ್ಚಾಗ್ತಾ ಇದೆ ಇದನ್ನ ನಾವು ತೆಗೆಸೋದಿಲ್ಲ ಈ ತರ ಮನಸ್ಥಿತಿ ಇರ್ತಕ್ಕಂಥದ್ದು ಯಾವ ನ್ಯಾವನಿದ್ದೀರಾ ನಿಮ್ಗೆ ಇದೇ ಉತ್ತರ ಅದೇ ರೀತಿಯಾಗಿ ನೆಕ್ಸ್ಟ್ ಈ ರೀತಿ ಪ್ರಕರಣ ಆಗ್ಬಾರ್ದು ಅದೇ ರೀತಿಯಾಗಿ ನಮ್ಮ ಭಾಷೆ ವಿಚಾರವಾಗಿ ಎಲ್ಲಾ ಕನ್ನಡಿಗರು ಭಾಷಾಭಿಮಾನಿಗಳಾಗಬೇಕು ಅಂತ ಹೇಳ್ತೀವಿ ಕನ್ನಡಿಗರಿಗೆ ಕರ್ನಾಟಕಕ್ಕೆ ಕನ್ನಡಿಗರಿಗೆ